ಮಾನವ ಸರಪಳಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ ತಹಶೀಲ್ದಾರ್ ಬಿಎನ್ ಸ್ವಾಮಿ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಅಂಗವಾಗಿ ಇದೇ ಸೆಪ್ಟೆಂಬರ್ ಹದಿನೈದರಂದು ಮಾನವ ಸರಪಳಿ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಲು ತಾಲೂಕು ಆಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಶಿಡ್ಲಘಟ್ಟ ತಹಶೀಲ್ದಾರ್ ಬಿಎನ್ ಸ್ವಾಮಿ ಹೇಳಿದರು. ಶಿಡ್ಲಘಟ್ಟ ನಗರದ ತಾಲೂಕು ಆಡಳಿತ ಸೌಧದ ಸಭಾಂಗಣದಲ್ಲಿ ಬುಧವಾರ ನಡೆದ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಮಾನವ ಸರಪಳಿ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಕುರಿತು ಪೂರ್ವಭಾವಿ ಸಭೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ಸೆಪ್ಟೆಂಬರ್ ಹದಿನೈದರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ತಾಲೂಕಿನ ಲಕ್ಕಹಳ್ಳಿಯಿಂದ ಕ್ಷೇತ್ರದ ಶಾಸಕರ ಉಪಸ್ಥಿತಿಯಲ್ಲಿ ಮಾನವ ಸರಪಳಿ ಕಾರ್ಯಕ್ರಮ ಆರಂಭವಾಗಿ ಶಿಡ್ಲಘಟ್ಟ ನಗರ, ಆನೂರು ಗೇಟ್, ಬ್ಯಾಟರಾಯಸ್ವಾಮಿ ದೇವಸ್ಥಾನ ಮಾರ್ಗವಾಗಿ ಚೀಮಂಗಲ, ಎಚ್ ಕ್ರಾಸ್, ಚೊಕ್ಕಂಡಹಳ್ಳಿಯವರೆಗೂ ಸುಮಾರು ಇಪ್ಪತ್ತಾರು ಕಿಲೋ ಮೀಟರ್ ಉದ್ದದ ಬೃಹತ್ ಮಾನವ ಸರಪಳಿ ಹಾದು ಹೋಗುತ್ತಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಮಾನವ ಸರಪಳಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದರು. ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಸಂವಿಧಾನದ ಮೂಲಕ ಭಾರತಕ್ಕೆ ಕೊಡುಗೆಯಾಗಿ ನೀಡಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರನ್ನು ನಾವೆಲ್ಲರೂ ಸ್ಮರಿಸಬೇಕು ಎಂದರು. ಈ ಮಹತ್ವದ ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಯ ತಾಲೂಕು ಮಟ್ಟದ ಸರ್ಕಾರಿ ಅಧಿಕಾರಿಗಳು ಹಾಗೂ ಕನ್ನಡ ಪರ, ದಲಿತ ಪರ, ರೈತ ಪರ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸಾರ್ವಜನಿಕರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಹಶೀಲ್ದಾರ್ ಬಿಎನ್ ಸ್ವಾಮಿ ಕರೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತ ಮಂಜುನಾಥ್, ಇಒ ಹೇಮಾವತಿ, ಮಹಿಳಾ ಮುಖಂಡರು, ಪದಾಧಿಕಾರಿಗಳು, ಸಾರ್ವಜನಿಕರು ಹಾಜರಿದ್ದರು.
ಲಕ್ಕಳ್ಳಿ ಗೇಟು ನಮ್ಮ ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ಬಾರ್ಡ್ರಲ್ಲಿ ಪ್ರಾರಂಭ ಆಗುತ್ತೆ. ಆ ಭಾಗದಲ್ಲಿ ಚಿಕ್ಕಬಳ್ಳಾಪುರ ತಾಲೂಕು ಅವರು, ತಹಶೀಲ್ದಾರು ಮತ್ತು ಅಲ್ಲಿನ ತಾಲೂಕು ಮಟ್ಟದ ಅಧಿಕಾರಿಗಳು ಕ್ರಮ ವಹಿಸ್ತಾರೆ. ನಮಗೆ ಇರೋ ಜವಾಬ್ದಾರಿ ಲಕ್ಕಳ್ಳಿ ಗೇಟಿಂದ ಹಿಡಿದು ಟೌನು ಮಾರ್ಗವಾಗಿ, ಆನೂರು ಗೇಟ್ ಮಾರ್ಗವಾಗಿ, ಚೀಮಂಗ್ಲ ಮಾರ್ಗವಾಗಿ, ಎಚ್ ಕ್ರಾಸು ಮತ್ತು ಕೋಲಾರ ರೋಡು ಅಲ್ಲಿವರೆಗೂ ನಮ್ಮ ತಾಲೂಕು ಬಾರ್ಡ್ರ್ವರೆಗೂ ಇಪ್ಪತ್ತಾರು ಕಿಲೋಮೀಟ್ರ್ ಬರುತ್ತೆ. ಪ್ರತಿ ಕಿಲೋಮೀಟ್ರಿಗೆ ಒಬ್ಬ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಈಗಾಗಲೇ ನಿಯೋಜನೆ ಮಾಡಿದ್ದೀವಿ ನೋಡಲ್ ಅಧಿಕಾರಿಯಾಗಿ. ಪ್ರತಿ ಹಂಡ್ರೆಡ್ ಮೀಟರ್ಸ್ಗೆ ಮತ್ತು ಪ್ರತಿ ಕಿಲೋಮೀಟ್ರಲ್ಲಿ ಬರುವಂತಹ ಪ್ರತಿ ನೂರು ಮೀಟರ್ಗೆ ಒಬ್ಬ ಅಧಿಕಾರಿನ ಅಥವಾ ಟೀಚರ್ನ ನಾವು ನಿಯೋಜನೆ ಮಾಡ್ತಿದ್ದೀವಿ. ಐನೂರು ಮೀಟ್ರಿಗೆ ಒಬ್ಬ ವಿ ಎ ಅಥವಾ ಪಿ ಡಿ ಒನ ನಿಯೋಜನೆ ಮಾಡ್ತಿದ್ದೀವಿ. ಸೊ ಇಲ್ಲಿ ಯಾವುದೇ ಅವ್ಯವಸ್ಥೆ ಆಗದಿರೋ ರೀತಿ, ಪ್ರತಿ ಭಾಗದಲ್ಲೂ ಕೂಡ ಗ್ಯಾಪ್ ಆಗದಿರೋ ರೀತಿ ಮಾನವ ಸರಪಳಿ ಇರಬೇಕು. ಇದು ಸ್ಯಾಟಲೈಟಲ್ಲಿ ಫೋಟೋಸ್ ತೆಗಿತಾರೆ. ಹಾಗೆಯೇ ಪ್ರತಿಯೊಬ್ಬ ನಾಗರಿಕರು ಇದರಲ್ಲಿ ಭಾಗವಹಿಸಿದರೆ ಅವರಿಗೆ ಒಂದು ಸರ್ಟಿಫಿಕೇಟ್ ದೊರೆಯುವಂಥ ವ್ಯವಸ್ಥೆ ಆಗಿದೆ. ವೆಬ್ಸೈಟಲ್ಲಿ ಅವರು ಫೋಟೋ ತೆಗೆದು ಅದನ್ನು ಅಪ್ಲೋಡ್ ಮಾಡಿದಲ್ಲಿ ಅವ್ರಿಗೆ ಸರ್ಟಿಫಿಕೇಟು ಕೂಡ ಡೌನ್ಲೋಡ್ ಆಗುತ್ತೆ. ಅವ್ರದ್ದು ಡೀಟೇಲ್ಸ್ ಎಲ್ಲ ಎಂಟ್ರಿ ಮಾಡಿದ್ರೆ ಅದನ್ನು ನಮ್ಮದು ಡೀಟೇಲ್ಸ್ ಎಲ್ಲ ತಮಗೆ ಪತ್ರಿಕಾ ಪತ್ರಿಕಾ ಪ್ರಕಟಣೆ ಮೂಲಕ ತಮಗೆ ಈ ಒಂದು ವಿವರವಾದಂತಹ ಅಂಶಗಳನ್ನ ತಿಳಿಸಿ ತಮಗೂ ಕೂಡ ತಲುಪಿಸುವಂಥ ವ್ಯವಸ್ಥೆ ನಾನು ಮಾಡ್ತೀನಿ.
ಅಂದರೆ ಇದು ನಗರ
ಮಟ್ಟದಲ್ಲಿ ವೇದಿಕೆ ಕಾರ್ಯಕ್ರಮ ಏನೂ ಇರೋದಿಲ್ಲ. ಶಾಸಕರು ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ನಮ್ಮ ತಾಲೂಕು ಲಕ್ಕಳ್ಳಿ ಬಾರ್ಡ್ರಲ್ಲಿ ಅವರ ಒಂದು ಉಪಸ್ಥಿತಿ ಇರುತ್ತೆ. ನಾವು ಮತ್ತು ನಮ್ಮ ಇ ಒ, ನಮ್ಮ ಬಿ ಒ ಅವರೆಲ್ಲ ಇರ್ತಾರೆ. ಸೊ ನಗರದ ಭಾಗದಲ್ಲಿ ಕಮಿಷನರು ಕೂಡ ಜವಾಬ್ದಾರಿ ತಗೊಂತಾರೆ. ಎಲ್ಲ ಜನಪ್ರತಿನಿಧಿಗಳು ಎಲ್ಲರೂ ಭಾಗವಹಿಸಿದ್ರೆ ಈ ಕಾರ್ಯಕ್ರಮ ಸುಮಾರು ಹದಿನೈದರಿಂದ ಹದಿನಾರು ಸಾವಿರ ಜನ ನಮಗೆ ಅವಶ್ಯಕತೆ ಇರುತ್ತೆ. ಸೊ ಈ ಒಂದು ಮಾನವ ಸರಪಳಿಗೆ ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿಕ್ಕೆ ತಮ್ಮ ಪಾತ್ರ ಪ್ರಮುಖವಾಗಿರುತ್ತದೆ. ಮೀಡಿಯಾದವರು ಮತ್ತು ಪತ್ರಿಕೆಯ ಮಾಧ್ಯಮದವರು ತಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿಕ್ಕೆ ಎಲ್ಲ ಪ್ರಚಾರ ಪಡಿಸಬೇಕು ಅಂತ ತಮ್ಮ ತಮ್ಮಲ್ಲಿ.
ಸರ್, ಭಾನುವಾರ ರಜೆ ಆಗಿರೋದ್ರಿಂದ ಶಾಲಾ ಕಾಲೇಜುಗಳು ಭಾಗವಹಿಸೋಕ್ಕೆ ಯಾವ ರೀತಿ ಅವಕಾಶ?
ಈಗ ಶನಿವಾರ ನಮ್ಮ ತಾಲೂಕಲ್ಲಿ ಶಿಕ್ಷಕರ ದಿನಾಚರಣೆ ನಡೀತಿರೋದ್ರಿಂದ ಎಲ್ಲ ಶಾಲಾ ಕಾಲೇಜುಗಳಿಗೆ ಅಂದು ರಜಾ ಇದೆ. ಅವತ್ತು ರಜಾ ಅಧಿಕಾರಿಗಳಿಗೆ ಅಂದರೆ ಸರ್ಕಾರಿ ಇಲಾಖೆಗಳಿಗೆ ರಜಾ ಇದೆ, ಶಾಲಾ ಕಾಲೇಜುಗಳಿಗೆ ರಜಾ ಇರಲಿಲ್ಲ. ಅವತ್ತು ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡ್ತಾ ಇರೋದ್ರಿಂದ ಅವತ್ತು ಶಾಲಾ ಕಾಲೇಜುಗಳು ನಡೆಯೋದಿಲ್ಲ. ಹಾಗಾಗಿ ಅದು ಭಾನುವಾರ ಅವರು ಶಾಲಾ ಕಾಲೇಜು ಹಾಫ್ ಡೇ ಮಾಡಬೇಕು ಅನ್ನೋ ಥರ ಅವರು ಒಂದು ಮೆಮೊ ಹಾಕ್ಕೊಳ್ಲಿಕ್ಕೆ ಅವರು ಕ್ರಮ ವಹಿಸ್ತಾ ಇದ್ದಾರೆ. ಸೊ ಈ ಭಾಗವಹಿಸಾದ್ಮೇಲೆ ಅವರು ಶಾಲೆಗಳಲ್ಲಿ ಮಕ್ಕಳನ್ನ ಒಂದು ಏನಾದರೂ ಅವ್ರದ್ದು ಶಾಲಾ ತರಗ ತರಬೇತಿ ತರಗತಿಗಳನ್ನ ನಡೆಸುವಂಥ ಕಾರ್ಯಕ್ರಮ ಮಾಡುವಂತಹ ವ್ಯವಸ್ಥೆ ಮಾಡಿದ್ದಾರೆ. ಸೊ ಅದು ಕೂಡ ಏನು ಸಮಸ್ಯೆ ಆಗೋದಿಲ್ಲ, ಅದಕ್ಕೆಲ್ಲ ಪೂರ್ವ ಸಿದ್ಧತೆ ತಯಾರಿ ಮಾಡ್ತಾ ಇದ್ದಾರೆ.
ಈಗ ನಿಗದಿಪಡಿಸಿರ್ತಕ್ಕಂಥ ಸಂದರ್ಭಕ್ಕೆ ಜನರನ್ನು ತಲುಪಿಸ್ಬೇಕಾದ್ರೆ ವಾಹನ ವ್ಯವಸ್ಥೆ ಆ ಥರದ್ದು.
ಈಗ ಕೆಲವೊಂದು ಬೋರ್ಡಿಂಗ್ ಶಾಲೆಗಳಲ್ಲಿರುವಂಥ ಮಕ್ಕಳನ್ನ ಅಲ್ಲಿಂದ ಡೈರೆಕ್ಟಾಗಿ ಅವರೇ ಕರ್ಕೊಂಬರ್ಲಿಕ್ಕೆ ವ್ಯವಸ್ಥೆ ಆಗಿದೆ. ಈಗ ಹೊರತುಪಡಿಸಿ ಶಾಲಾ ಮಕ್ಕಳನ್ನ, ಖಾಸಗಿ ಶಾಲಾ ಮಕ್ಕಳನ್ನ ಅವರ ಶಾಲಾ ವಾಹನಗಳಲ್ಲೇ ಕರ್ಕೊಂಡು ಹೋಗ್ತಾರೆ. ಆ ರೀತಿ ವ್ಯವಸ್ಥೆ ಅವ್ರು ಮಾಡ್ತಾ ಇದ್ದಾರೆ. ನಾ ಪಬ್ಲಿಕ್ಸ್ಗೆ ನಾವು ಫ್ರೀಕ್ವೆಂಟಾಗಿ ಬಸ್ ವ್ಯವಸ್ಥೆ ಮಾಡ್ತೀವಿ. ಸೊ ನಮ್ಮ ನಗರದಿಂದ ಎಚ್ ಕ್ರಾಸ್ವರೆಗೂ ಅಲ್ಲಿ ಒಂದು ಸೆವೆನ್ ತರ್ಟಿಯಿಂದನೇ ಪ್ರಾರಂಭ ಆಗುತ್ತೆ. ಎಲ್ಲಿ ಯಾರು ರೀಚ್ ಆಗಬೇಕು, ಎಲ್ಲಿ ಕಡಿಮೆ ಆಗ್ತಾಯಿದೆ ಅಲ್ಲಿಗೆಲ್ಲ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ನಮ್ಮ ರೂಟ್ ಬಸ್ಸಸ್ನ ಸರ್ಕಾರಿ ಬಸ್ಸಸ್ಸೇ ಅಲ್ಲಿಗೆ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಓಡಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ.